ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ನೋಡಿ ಸ್ನೇಹಿತರೆ, SamajaKalyanaIlaake ಗೆ ಸಂಬಂಧಪಟ್ಟಂತಹ ಪ್ರೈಸ್ ಮನಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ ಆದರೂ ಬಂದಿದೆ. ಈ ಒಂದು ವಿಡಿಯೋದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ಈ ಒಂದು ಪ್ರೈಸ್ ಮನಿ ಆದರೂ ಅಪ್ಡೇಟ್ ಆದರೂ ಬಂದಿದೆ. ಏನಪ್ಪ ಅದು ಅಪ್ಡೇಟ್ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, SamajaKalyanaIlaake ನಿನ್ನೆ ಟ್ವೀಟ್ ಮಾಡಿದೆ. ಈ ಒಂದು ಇನ್ಫಾರ್ಮೇಷನ್ ವಿದ್ಯಾರ್ಥಿಗಳಿಗೆ ತಿಳಿಸಬೇಕೆಂದು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಪ್ರಮುಖ ಸೂಚನೆ ಅಂತ ಕೊಟ್ಟಿದ್ದಾರೆ. ಮೆಟ್ರಿಕ್ ನಂತರದ ಅಂದರೆ ಸೆಕೆಂಡ್ PUC, degree, PG, graduation ಎಲ್ಲ ಸಂಬಂಧಪಟ್ಟಂತಹ ಮೆಟ್ರಿಕ್ ನಂತರದ ಪ್ರೋತ್ಸಾಹಧನ ಅಂದರೆ ಪ್ರೈಸ್ ಮನಿ ಅರ್ಜಿ ಸಲ್ಲಿಕೆಯಲ್ಲಿ NPCI ತಾಂತ್ರಿಕ ದೋಷದಿಂದ ಉಂಟಾಗಿದ್ದ ಸಮಸ್ಯೆ ಈಗ ಸಂಪೂರ್ಣವಾಗಿ ಪರಿಹಾರವಾಗಿದೆ. ಅಂದರೆ ಏನು, National Payment Corporation of India ಅಂತೇಳಿ ಆಧಾರ್ ಸೀಡಿಂಗ್ ಇರುತ್ತೆ ಅಲ್ವಾ, ಆ ಒಂದು ದೋಷ ಉಂಟಾಗಿತ್ತು. ಭಾಳಷ್ಟು ಅಭ್ಯರ್ಥಿಗಳು ಈಗಾಗಲೇ ತಿಳಿಸಿದ್ದೀರಿ, ಈ ಒಂದು NPCI technical issue ಆಗಿದೆ, ಟೆಕ್ನಿಕಲ್ ಇಶ್ಯೂ ಆಗಿದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಗಮನಕ್ಕೆ ಬಂದಿರುವುದು. ಬಂದ ತಕ್ಷಣ ಅದು ಸರಿ ಮಾಡಿ ಈ ಒಂದು ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರವಾಗಿದೆ ಎಂದು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ಪ್ರೋತ್ಸಾಹಧನ ಅರ್ಜಿಗಳನ್ನು ಸಲ್ಲಿಸಲು ಪ್ರಾರಂಭಿಸಬಹುದು. ನೋಡಿ ಸ್ನೇಹಿತರೆ, ಮೆಟ್ರಿಕ್ ನಂತರದ ಯಾರೆಲ್ಲ ಅಭ್ಯರ್ಥಿಗಳಿದ್ದಿರಲ್ಲ, ಅವರು ಪಾಸ್ ಆದರೆ ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿಮಗೆ ಪ್ರೈಸ್ ಮನಿ ಆದರೂ ಬರುತ್ತೆ. ಹಾಗಾಗಿ ಅಪ್ಲಿಕೇಶನ್ ಹಾಕಿ. ಡಿಗ್ರಿ ಈ ವರ್ಷ ಯಾರು ಮುಗಿಸಿದ್ರಲ್ಲ ಅವರಿಗೆ ಬಂಪರ್ ಆಫರ್, ಎಲ್ಲರೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಈ ಲಿಂಕ್ ಬಳಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ swdservices.karnataka.government.in prize money ಅಂತ ಕೊಟ್ಟಿದ್ದಾರೆ. ಈ ಒಂದು ಲಿಂಕ್ ಮೂಲಕ ನೀವು ಆ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಇಲ್ಲಾಂದರೆ ನಿಮಗೆ ಗೊತ್ತಾಗದೇ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದು ಅಪ್ಲಿಕೇಶನ್ ಹೇಗೆ ಹಾಕುವುದು ಅಂತೇಳಿ ಕಮೆಂಟ್ ಮೂಲಕ ಭಾಳಷ್ಟು ಜನ ತಿಳಿಸಿದರೆ ಆ ಒಂದು ಅಪ್ಲಿಕೇಶನ್ ಹೇಗೆ ಹಾಕುವುದು ಎಂದು ಕೂಡ, ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹೇಗೆ ಹಾಕುವುದು ಎಂದು ಕೂಡ ವಿಡಿಯೋ ಮಾಡ್ತೇನೆ. ಈ ಕುರಿತು ಯಾವುದಾದ್ರೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಹಾಯವಾಣಿ ಸಂಖ್ಯೆ ಸಂಪರ್ಕಿಸಬಹುದು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಯವರು ತಿಳಿಸಿದ್ದಾರೆ. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. 9482300400 ಈ ಒಂದು ನಂಬರನ್ನು ನೀವು ಕಾಲ್ ಮಾಡಿ ಕೇಳ್ಬೋದು. ನಿಮಗೆ ಯಾವುದೇ ರೀತಿಯಾದಂಥ ಟೆಕ್ನಿಕಲ್ ಇಶ್ಯೂ ಇದ್ದರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿ ಈ ಥರ ನಮ್ಮದು ಇಶ್ಯೂ ಆಗಿದೆ ಅಂತ ಹೇಳಿಕೊಂಡು ನಿಮ್ಮ ಒಂದು ಸಮಸ್ಯೆಯನ್ನು ಪರಿಹರಿಸಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಅದೇ ಒಂದು ಟ್ವೀಟ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಇನ್ನೊಂದು ಇನ್ಫಾರ್ಮೇಷನ್ ಕೂಡ ಹಂಚಿಕೊಂಡಿದ್ದಾರೆ. ಪ್ರಥಮ ಬಾರಿಗೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಒಂದು ಕಾಲಮ್ನಲ್ಲಿ ಯಾವ ಒಂದು ಕೋರ್ಸ್ಗಳಿಗೆ ಯಾವ ಒಂದು ಅಮೌಂಟ್ ಇದೆ ಅಂತ ಸಂಪೂರ್ಣವಾಗಿ ಡೀಟೇಲಾಗಿ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಅದಕ್ಕೂ ಮುಂಚೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವಾಗ ಕಾಲೇಜಿನ ಹೆಸರು ಇಲ್ಲದೆ ಇರುವ ಸಂದರ್ಭದಲ್ಲಿ ಕಾಲೇಜಿನ ಹೆಸರನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಸೇರಿಸಲು ಸಂಬಂಧಪಟ್ಟ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗೆ ಕಚೇರಿಗೆ ಭೇಟಿ ನೀಡುವುದು. ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಂದರ್ಭದಲ್ಲಿ ನಿಮ್ಮ ಒಂದು ಕಾಲೇಜ್ ಹೆಸರು ಬರದೇ ಇದ್ದರೆ, ಆಗ ನೀವು ನಿಮ್ಮ ತಾಲೂಕು ಆಫೀಸ್ನಲ್ಲಿ ಒಂದು ಇದು ಇರುತ್ತೆ ನೋಡಿ, ಸಮಾಜ ಕಲ್ಯಾಣ ಆಫೀಸ್ ಅಂತ. ಆ ಒಂದು ಆಫೀಸ್ಗೆ ಹೋಗಿ ನೀವು ಭೇಟಿ ನೀಡಿದರೆ ನಿಮ್ಮ ಒಂದು ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು ಅಂಥೇಳಿ ಅವರೇ ಮೆನ್ಷನ್ ಮಾಡಿದ್ದಾರೆ. ಇನ್ನು ಯಾವ ಒಂದು ಕೋರ್ಸ್ಗೆ ಯಾವ ಒಂದು ಪ್ರೈಸ್ ಮನಿ ಅದ ಅಂತ ನೋಡಿದ್ದು ನೋಡ್ರಿ. ಇಲ್ಲಿ ಸೆಕೆಂಡ್ PUC ಮುಗಿಸಿದವರಿಗೆ, 3 ಇಯರ್ಸ್ ಪಾಲಿಟೆಕ್ನಿಕ್ ಡಿಪ್ಲೊಮಾ ಮುಗಿಸಿದವರಿಗೆ 20,000 ಕೊಡ್ತಾರೆ. ಇನ್ನು ಎನಿ ಇದು ಡಿಗ್ರಿ ಮುಗಿಸಿದವರಿಗೆ, ಎನಿ ಡಿಗ್ರಿ ಮುಗಿಸಿದವರಿಗೆ 25,000. ಇನ್ನು ಎನಿ ಪೋಸ್ಟ್ ಗ್ರ್ಯಾಜುಯೇಟ್ ಅಂದರೆ PG, MA, MBA etcetera ಯಾವುದೇ ಒಂದು ಕೋರ್ಸ್ಗಳಿಗೆ, PG ಕೋರ್ಸ್ಗಳಿಗೆ 30,000. ಅಂದರೆ ನೀವು ಪಾಸ್ ಆಗಿದ್ದರೆ 30,000 ಪ್ರೈಸ್ ಮನಿ ಆದರೂ ಪಡ್ಕೊಳ್ಬೋದು. ಇನ್ನು ಅಗ್ರಿಕಲ್ಚರ್, ಇಂಜಿನಿಯರಿಂಗ್, ವೆಟರ್ನರಿಂಗ್, ಮೆಡಿಸಿನ್ ಈ ಒಂದು ಕೋರ್ಸ್ಗಳಿಗೆ 35,000 ರೂಪಾಯಿ ನಿಮಗೆ ಪ್ರೈಸ್ ಮನಿಯಾಗಿ ಕೊಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ಒಂದು ಪ್ರೈಸ್ ಮನಿ ಯಾರು ಕೂಡ ಬಿಡಬೇಡಿ, ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ. ಇಲ್ಲಿ ಗಮನಿಸಿ ಅಂತ ಒಂದು ಕೊಟ್ಟಿದ್ದಾರೆ ನೋಡಿ. ಪ್ರೋತ್ಸಾಹಧನ ಅರ್ಜಿ ಸಲ್ಲಿಸಿದ ನಂತರ ದಾಖಲೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಸಲ್ಲಿಸಿರುವ ಅರ್ಜಿಯ ಪ್ರತಿ, ಎಲ್ಲ ಸೆಮಿಸ್ಟರ್ ಪದವಿ ಅಂಕಪಟ್ಟಿಗಳನ್ನು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಂದ ದೃಢೀಕರಿಸಿ ಕಾಲೇಜು ವ್ಯಾಪ್ತಿ ಒಳಪಟ್ಟ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಗೆ ಸ್ವೀಕೃತಿ ಪ್ರತಿಯೊಂದಿಗೆ ಸಲ್ಲಿಸತಕ್ಕದ್ದು. ಅಂದರೆ ನೀವು ಅಪ್ಲಿಕೇಶನ್ ಹಾಕಿಬಿಟ್ರೆ ನಿಮಗೆ ಅಮೌಂಟ್ ಬರ್ತಾವಂತ ಅನ್ನೋ ಹಾಗಿಲ್ಲ. ಯಾಕೆಂದರೆ ಆ ಒಂದು ಅಪ್ಲಿಕೇಶನ್ ಹಾಕಿದ ನಂತರ ಒಂದು ಅಪ್ಲಿಕೇಶನ್ ಪ್ರಿಂಟೌಟು ಮತ್ತು ನಿಮ್ಮ ಕಾಲೇಜ್ಗೆ ಸಂಬಂಧಪಟ್ಟಂತಹ ಆ ಒಂದು ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಕಾಲೇಜಿಗೆ ಸಂಬಂಧಪಟ್ಟಂತಹ ಫೀ ರಿಸಿಪ್ಟ್ ಆಗಿರ್ಬೋದು, ನಿಮ್ಮ ಒಂದು ಎಲ್ಲ ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಈ ಒಂದು ಮಾರ್ಕ್ಸ್ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಪ್ರಿನ್ಸಿಪಲ್ ಹತ್ರ ಸೈನ್ ಮಾಡಿಕೊಂಡು ನೀವು ಹೋಗಿ ಸಮಾಜ ಕಲ್ಯಾಣ ಇಲಾಖೆಗೆ ಕೊಡಬೇಕಾಗುತ್ತೆ. ಇದು ಕೊಟ್ಟ ನಂತರ ನಿಮಗೆ ಪ್ರೈಸ್ ಮನಿ ಆದರೂ ಜಮಾ ಆಗುತ್ತೆ. ಇದು ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ SamajaKalyanaIlaake ಅಭ್ಯರ್ಥಿಗಳಿಗೆ, ಅಂದರೆ SC ST ಅಭ್ಯರ್ಥಿಗಳಿಗೆ ಈ ಒಂದು ಅಪ್ಲಿಕೇಶನ್ ಬೇಗ ಹಾಕಿ ಅಂತ ಹೇಳ್ತೇನೆ. ನೀವು ಒಂದು ಕಮೆಂಟ್ ಮೂಲಕ ತಿಳಿಸಿದರೆ, ಹೇಗೆ ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕುವುದು ಅಂತ ಕಮೆಂಟ್ ಮಾಡಿದರೆ, ನಾನು ಈ ಒಂದು ಅಪ್ಲಿಕೇಶನ್ ಹೇಗೆ ಹಾಕುವುದೆಂದು ಡಿಟೇಲ್ಡಾಗಿ ಒಂದು ವಿಡಿಯೋ ಮಾಡೋ ಮೂಲಕ ತಿಳಿಸ್ಬೇಕು ಅಂದ್ಕೊಂಡಿದ್ದೇನೆ. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟ್. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.